Aharadalli Arogya ಕಾರ್ಯಕ್ರಮದ ಎಲ್ಲ ಆತ್ಮೀಯ ವೀಕ್ಷಕರಿಗೆ ಹೃದಯಪೂರ್ವಕ ಸ್ವಾಗತ. ಆತ್ಮೀಯರೇ, ನಾವು ತಿಳ್ಕೊಂಡಿದ್ದೇವೆ ಸರಿಯಾದ ಆಹಾರವನ್ನು ಪಾಲಿಸೋದ್ರಿಂದಾಗಿ, ವ್ಯಾಯಾಮವನ್ನು ಮಾಡೋದ್ರಿಂದಾಗಿ ಮಧುಮೇಹದಂತಹ ಕಷ್ಟಕರವಾದ ತೊಂದರೆಯನ್ನೇ ಕಡಿಮೆ ಮಾಡ್ಕೊಳ್ಬೋದು ಅಂತ. ಸೊ ಹಾಗಾದರೆ ಅದು ಹೃದಯ ರೋಗ ಇರ್ಬೋದು, ಮಧುಮೇಹ ಇರ್ಬೋದು, ಬಿ ಪಿ ಇರ್ಬೋದು, ಕೊಲೆಸ್ಟ್ರಾಲ್ ಇರ್ಬೋದು, ಅಥವಾ ಮುಟ್ಟಿನ ಸಮಸ್ಯೆ ಇರ್ಬೋದು, ಫೈಬ್ರಾಯ್ಡ್ ಯೂಟ್ರಸ್ ಇರ್ಬೋದು, ಎಂಡೋಮೆಟ್ರಿಯೋಸಿಸ್ ಇರ್ಬೋದು, ಪಿ ಸಿ ಒ ಡಿ ಇರ್ಬೋದು, ಕುತ್ತಿಗೆ ನೋವು ಇರ್ಬೋದು, ತಲೆನೋವು ಇರ್ಬೋದು, ಸೊಂಟ ನೋವು ಇರ್ಬೋದು. ಆಹಾರ, ವ್ಯಾಯಾಮ ಮತ್ತು ಕೆಲವು ಸರಳ ಔಷಧಿಗಳು, ಮನೆಮದ್ದುಗಳು, ಇವುಗಳನ್ನು ನಾವು ಅನುಸರಿಸಿದೆ ಆದಲ್ಲಿ ನಮ್ಮ ತೊಂದರೆಯನ್ನು ಕಡಿಮೆ ಮಾಡ್ಕೊಳ್ಬೋದು. ಇವತ್ತು ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ನಾವು ಕಷ್ಟಪಡ್ತಾ ಇದ್ದೇವೆ. ಈ ಸಂದರ್ಭದಲ್ಲಿ ಈ ಒಂದು ಭಾರತೀಯ ಚಿಕಿತ್ಸಾ ಪದ್ಧತಿ ಒಂದು ಆಶಾ ಕಿರಣ ಆಗಿದೆ. ಈ ದೀರ್ಘಕಾಲೀನ ರೋಗಗಳಿಗೆ ಅತ್ಯುತ್ತಮವಾದಂಥ ಫಲಿತಾಂಶವನ್ನು ಈ ಸರಳ ಚಿಕಿತ್ಸಾ ಪದ್ಧತಿ ನೀಡ್ತಾ ಬಂದಿದೆ. ಹಾಗಾದರೆ ಆಹಾರದಲ್ಲಿ ಆರೋಗ್ಯ ಕಾರ್ಯಕ್ರಮದಲ್ಲಿ ನಾವು ನಿಮಗೆ ಎಲ್ಲ ಉಪಾಯಗಳನ್ನು ತೆರೆದಿಡ್ತಾ ಇದ್ದೇವೆ, ತಿಳಿಸ್ತಾ ಇದ್ದೇವೆ. ಅದನ್ನು ನೀವು ಶ್ರದ್ಧೆಯಿಂದ, ಭಕ್ತಿಯಿಂದ, ಪ್ರೀತಿಯಿಂದ ಮಾಡ್ತಾ ಇದ್ದೀರಾ. ಮಾಡಿ ಇವತ್ತು ಸಾವಿರಾರು ಜನ ಫಲಿತಾಂಶವನ್ನು ಪಡೆದಿದ್ದಾರೆ. ನಮ್ಮ ಹತ್ರ ಖುದ್ದಾಗಿ ಬಂದು ಫಲಿತಾಂಶವನ್ನು ತೋರಿಸಿದ್ದಾರೆ. ಅದು ರಕ್ತ ಪರೀಕ್ಷೆ ಇರ್ಬೋದು, ರಕ್ತದ ಪರೀಕ್ಷೆ ಬದಲಾವಣೆ ಇರ್ಬೋದು, ಸ್ಕ್ಯಾನಿಂಗ್ ಬದಲಾವಣೆ ಇರ್ಬೋದು, ತೋರಿಸಿದ್ದಾರೆ. ನಮ್ಮ ಹತ್ರ ಅದು ಆಧಾರ ಸಹಿತವಾಗಿದೆ. ಇಷ್ಟೊಂದು ವೈಜ್ಞಾನಿಕವಾಗಿ ಒಂದು ಸರಿಯಾಗಿ ನಿರೂಪಿಸಲ್ಪಟ್ಟಂತಹ ಈ ಸರಳ ಚಿಕಿತ್ಸಾ ಪದ್ಧತಿ ನಾವು ಯಾಕೆ ಅನುಸರಿಸಬಾರ್ದು ಅಲ್ವಾ? ಇವತ್ತು ಮಂಡಿ ನೋವು ತುಂಬ ಸಾಮಾನ್ಯವಾಗಿಬಿಟ್ಟಿದೆ. ಮಂಡಿ ನೋವಿಗೆ ಪ್ರಮುಖವಾದಂಥ ಒಂದು ಕಾರಣವನ್ನು ನಾವು ಪಟ್ಟಿ ಮಾಡ್ತಾ ಬಂದರೆ ಮುಖ್ಯವಾಗಿ ಕ್ಯಾಲ್ಸಿಯಂ ಕೊರತೆ. ಸೊ ಹಾಗೆಯೇ ಬೊಜ್ಜು, ವೇಟ್ ಜಾಸ್ತಿ ಆದಾಗ, ಮಂಡಿ ನೋವು ಜಾಸ್ತಿ ಇದ್ದಾಗ ಸಾಮಾನ್ಯವಾಗಿ ಮಂಡಿ ವೀಕ್ ಆಗಿರುತ್ತೆ. ವೇಟು ಜಾಸ್ತಿ ಆಗಿಬಿಟ್ರೆ ಆ ಒಂದು ತೂಕವನ್ನು ಮಂಡಿ ಇಟ್ಕೋಬೇಕಲ್ವಾ, ಅದನ್ನು ಸಂಭಾಳಿಸ್ಬೇಕಲ್ಲ, ಹೇಗೆ ಸಾಧ್ಯ ಆಗುತ್ತೆ? ಸೊ ಹಾಗಾಗಿ ತೂಕವನ್ನು ಕಡಿಮೆ ಮಾಡಿದ್ರೆ, ಉದಾಹರಣೆಗೆ ನನ್ನ ಎತ್ತರಕ್ಕೆ ಈಗ ನಾನು ನೂರ ಎಪ್ಪತ್ತು ಸೆಂಟಿಮೀಟ್ರ್ ಎತ್ತರ ಇದೆ, ನನ್ನ ಒಂದು ವೆಯ್ಟು ಎಪ್ಪತ್ತು ಕೆ ಜಿ ಇರಬೇಕು. ಮೈನಸ್ ನೂರ ಎಪ್ಪತ್ತರಲ್ಲಿ ನೂರು ಮೈನಸ್ ಮಾಡಿದ್ರೆ ಎಪ್ಪತ್ತು, ಎಪ್ಪತ್ತು ಕೆ ಜಿ ಐಡಿಯಲ್ ವೆಯ್ಟ್. ನಾನು ಎಪ್ಪತ್ತೈದು ಕೆ ಜಿ ಇದ್ದರೆ ಆ ಐದು ಕೆ ಜಿ ಹೆಚ್ಚಿಗೆ ಭಾರವನ್ನು ಅದೇ ಮಂಡಿ ತಳ್ಕೊಡ್ಬೇಕಲ್ವ, ಆವಾಗ ಮಂಡಿಗೆ ಪ್ರೆಷರ್ ಆಗುತ್ತೆ. ಸೊ ಹೀಗಾಗಿ ಮಂಡಿ ಬೇಗ ಬೇಗ ಸವಿಯುವಂಥ ಒಂದು ಪ್ರಕ್ರಿಯೆ ಶುರುವಾಗುತ್ತೆ, ಮಂಡಿ ನೋವು ಜಾಸ್ತಿ ಆಗುತ್ತೆ. ಹಾಗಾಗಿ ಐದು ಕೆ ಜಿ ನೀವು ತೂಕ ಕಡಿಮೆ ಮಾಡಿದ್ರೂ ಕೂಡ ಮಂಡಿ ನೋವು ಶೇಕಡ ಐವತ್ತರಷ್ಟು ಕಡಿಮೆ ಆಗಿಬಿಡುತ್ತೆ. ನೋಡಿ, ನೀವು ಐವತ್ತೇ ಕೆ ಜಿ ಇರಿ, ಐದು ಕೆ ಜಿ ಕಡಿಮೆ ಮಾಡಿ ನಲವತ್ತೈದು ಕೆ ಜಿ ಬನ್ನಿ, ಶೇಕಡ ಐವತ್ತರಷ್ಟು ಮಂಡಿ ನೋವೇ ಕಡಿಮೆ ಆಯಿತು. ಸೊ ಯಾಕೆಂದರೆ ಮಂಡಿಗೆ ಭಾರ ಕಡಿಮೆ ಆದಾಗ ಅದು ಹೀಲಿಂಗ್ ಆಗಿಬಿಡುತ್ತೆ ತನ್ನಿಂತಾನೆ ಒಂದು. ಎರಡನೇದಾಗಿ ಸಾಕಷ್ಟು ನಾವು ಕ್ಯಾಲ್ಶಿಯಮನ್ನು ಕೊಡಬೇಕು. ಓಕೆ, ಇಷ್ಟೆಲ್ಲ ಹೇಳೋದ್ರ ಬದಲಿಗೆ ನಾನು ನಾವು ಮಾಡಿದಂಥ ಒಂದು ಸರಳ ಸಂಶೋಧನೆಯನ್ನು ನಿಮ್ಮ ಎದುರಿಗೆ ಇಡ್ತಾ ಇದ್ದೇನೆ. ನಾನು ಮತ್ತು ಡಾಕ್ಟರ್ ಪ್ರವೀಣ್ ಜೇಕಬ್ ಅವರು ಮಾಡಿದಂಥ ಸಂಶೋಧನೆ ಇದು. ಹೇಗೆ ಈ ಸಂಶೋಧನೆಗೆ, ಈ ಒಂದು ಸರಳ ಸಂಶೋಧನೆಗೆ ನಾಂದಿ ಆಯಿತು ಅನ್ನೋದನ್ನು ಕೂಡ ನಾನು ಹೇಳ್ತೇನೆ. ಶಿರಸಿ, ಸೊ ನಾನು ಶಿರಸಿಯಿಂದ ಅಂತ ನಿಮ್ಗೆ ಗೊತ್ತೇ ಇದೆ. ಶಿರಸಿಯಿಂದ ನಲವತ್ತೈದು ಕಿಲೋಮೀಟರ್ ಹಳ್ಳಿ ಧೋರಣಗಿರಿ ಅಂತ ಒಂದು ಹಳ್ಳಿಯಲ್ಲಿ ನನ್ನ ಮನೆ. ಅಲ್ಲಿ ಡಾಕ್ಟರ್ ಪ್ರವೀಣ್ ಅವರು ಅಮೇರಿಕದಿಂದ ಬಂದಂಥ ಟೈಮಲ್ಲಿ ಅಲ್ಲೆಲ್ಲ ಪಶ್ಚಿಮ ಘಟ್ಟದಲ್ಲಿ ಬಂದು ಸುತ್ತಾಡ್ತಾಯಿದ್ರು.
ಅವರಿಗೆ ತುಂಬ ಪ್ರೀತಿ ಅದು. ಸೊ ನಮ್ಮ ಮನೆಗೆ ಬಂದು ಅವ್ರು ಯಾವಾಗ ಬರ್ತಾಯಿದ್ರು ಅಲ್ಲಿ ಕೂತ್ಕೊಳ್ತಾ ಇದ್ವಿ ನಾವು. ನಮ್ಮಲ್ಲಿ ಅಂಗಳ ಜಗಲಿ ಅಂತ ಹೇಳ್ತೇವೆ ಹೊರಗಡೆ, ಕಾರ್ಟಿಯಾರ್ಡ್, ಅಲ್ಲಿ ನಾವು ಕೂತ್ಕೊಂಡಿದ್ವಿ. ನಮ್ಮದು ಜಾಯಿಂಟ್ ಫ್ಯಾಮಿಲಿ, ಸುಮಾರು ಇಪ್ಪತ್ತೆರಡು ಜನ ಮನೇಲಿದ್ದಾರೆ, ಮಕ್ಕಳೆಲ್ಲ ಇದ್ದಾರೆ, ಅಜ್ಜ ಅಜ್ಜಿ ಎಲ್ಲ ಇದ್ದಾರೆ. ಸೊ ಆವಾಗ ಒಂದು ನಮ್ಮ ಮನೆ ಎದುರಿಗೆ ಈ ಅಡಿಕೆ ತೋಟ ಇದೆ, ಬಾಳೆ ತೋಟ, ಅದಕ್ಕೆ ಕಾಡ್ಕೋಣ ಬಂತು. ಸೊ ಆ ಕಾಡ್ಕೋಣ ಬಂದ ಕೂಡಲೇ ನಾವೆಲ್ಲ ಓಡೋದ್ವಿ ಕಾಡ್ಕೋಣ ನೋಡಲಿಕ್ಕೆ ಅಂತ. ಪಾಪ ಆ ಕಾಡ್ಕೋಣಕ್ಕೆ ನಮ್ಮನ್ನೆಲ್ಲ ನೋಡಿ ಹೆದರಿಕೆ ಆಯಿತು, ಅದು ಓಡ್ಲಿಕ್ಕೆ ಶುರು ಮಾಡ್ತು. ಅದು ಓಡಿ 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 ನಾವು ನೋಡ್ತಾ ಇದ್ದೀವಿ, ಆ ಒಂದು ತೋಟದ ತುದಿಯಲ್ಲಿ ಟ್ರೆಂಚ್ ಇದೆ, ಅಗಳ ಅಂದರೆ ದೊಡ್ಡ ಒಂದು ಇಷ್ಟ ದ ದನ ಬರಬಾರ್ದು, ಪ್ರಾಣಿ ಬರಬಾರ್ದು ಅಂತ ಹಳ್ಳ ಮಾಡಿರ್ತೀವಿ. ಇಷ್ಟು ಅಗಲದ ಹಳ್ಳ ಇದೆ, ಸುಮಾರು ಒಂದು ಆರರಿಂದ ಏಳು ಅಡಿ ಅಗಲ ಇದೆ. ಆ ಹಳ್ಳನ ಈ ಕಾಡ್ಕೋಣ ಜಂಪ್ ಮಾಡಿ ಮತ್ತೆ ಓಡೋಯ್ತು. ಅದು ಎಷ್ಟು ಕೆ ಜಿ ಇರ್ಬೋದು? ಪ್ರವೀಣ್ ಇಮಿಡಿಯೇಟ್ಲಿ ಇವರಿಗೆ ವೈಜ್ಞಾನಿಕ ಬುದ್ಧಿ ಎಲ್ಲ ನನ್ನ ಹತ್ರ ಕೇಳಿದ್ರು, ಡಾ ಹೆಗಡೆ ಹೆಗಡೆ ಕಮ್ಮಿ ಯಾರು ಅಂದ್ರು. ಹೋದೆ. So how much K G it would be? ಐದುನೂರು ಆರುನೂರು ಕೆ ಜಿ ಇದೆ ಸರ್. ಐದುನೂರು ಆರುನೂರು ಕೆ ಜಿ ಇಟ್ಕೊಂಡಂತಹ ಕಾಡ್ಕೋಣ ಆರು ಅಡಿ ಹಳ್ಳವನ್ನು ಜಂಪ್ ಮಾಡಿದ್ರು ಅದ್ರ ಮಂಡಿ ಏನೂ ಆಗಿಲ್ಲ. ಮನುಷ್ಯನೊಂದು ಪ್ರಾಣಿ ಅಲ್ವಾ, ಆದರೆ ಕಾಡು ಕೋಣಕ್ಕೆ ಮಂಡಿ ಏನೂ ಆಗಿಲ್ಲ. ಯಾಕೆ? ಅದೇನು ತಿನ್ನುತ್ತೆ? ಅದು ಹುಲ್ಲು ತಿನ್ನುತ್ತೆ, ಸೊಪ್ಪು ತಿನ್ನುತ್ತೆ. ಅರೆ ಹುಲ್ಲು ಮತ್ತು ಸೊಪ್ಪಲ್ಲಿ ಎಲ್ಲ ಇದೆ, ಹಾಗಾದರೆ ಕ್ಯಾಲ್ಶಿಯಂ ಇದೆ, ಎಲ್ಲವೂ ಇದೆ. ಎಸ್, ಅದರ ನೆಕ್ಸ್ಟ್ ಡೇ ನಾವು ಈ ಸಂಶೋಧನೆ ಮಾಡಿದ್ವಿ. ಈ ಒಂದು ಅಂಶ ಈ ಸಂಶೋಧನೆಗೆ ನಾಂದಿ ಆಯಿತು. ನಾವು ಇಪ್ಪತ್ತು ಜನ ತುಂಬ ಸಿವಿಯರ್ ಮಂಡಿ ನೋವು, ಸೊಂಟ ನೋವು ಇರುವಂಥ ಮಹಿಳೆಯರನ್ನ ತೆಗೆದುಕೊಂಡ್ವಿ. ಪ್ರವೀಣ್ ಅವರು ಅದನ್ನು ಡಿಸೈನ್ ಮಾಡಿದ್ರು, ನಾವು ಅವರಿಗೆ ಮಾಡಿದ್ವಿ. ಇಪ್ಪತ್ತು ಜನ ಸೊಂಟ ನೋವು, ಮಂಡಿ ನೋವು ಇರುವಂತಹ ನಲವತ್ತೈದು ವರ್ಷಕ್ಕೆ ಮೇಲ್ಪಟ್ಟಂತಹ ಮಹಿಳೆಯರನ್ನ ತೆಗೆದುಕೊಂಡು ಒಂದು ಪ್ರಯೋಗವನ್ನು ಮಾಡಿದ್ವಿ. ಅವರಿಗೆ ನಾವು ನಮ್ಮ ಹತ್ರ, ಯಾಕೆಂದರೆ ನಾವು ಲಕ್ಷಾಂತರ ಜನರಿಗೆ ಟ್ರೀಟ್ಮೆಂಟ್ ಕೊಟ್ಟಿದ್ದೇವೆ, ನಮ್ಮ ಹತ್ರ ಲಿಸ್ಟ್ ಇದೆ. ಅದರಲ್ಲಿ ಇಪ್ಪತ್ತು ಜನ ಮಂಡಿ ನೋವು ಇದ್ದವರು ಸಿರ್ಸಿ ನಮ್ಮ ಹಾಸ್ಪಿಟ್ಲ್ ಹತ್ತು ಹತ್ತಿರದಲ್ಲೇ ಇದ್ದವ್ರನ್ನ ಕರ್ಕೊಂಡು ಬಂದ್ವಿ. ಅವ್ರಿಗೆ ಕರ್ಕೊಂಡು ಬಂದು ಅವ್ರಿಗೆ ನಾವು ಹೇಳಿದ್ವಿ, ನಾವೊಂದು ಸಂಶೋಧನೆ ಮಾಡ್ತಾಯಿದ್ದೀವಿ ಹೀಗೆ ಅಂತ. ಕನ್ಸೆಂಟ್ ತೊಗೊಳ್ಳಿ, ಫಸ್ಟ್ ಕನ್ಸೆಂಟ್ ತೊಗೊಳ್ಬೇಕು. ಅದು ಕ್ಲಿನಿಕಲ್ ಟ್ರಯಲ್, ಚಿಕ್ಕದು, ದೊಡ್ಡ ಸಂಶೋಧನೆ ಏನಲ್ಲ. ಸೊ ಆ ಇಪ್ಪತ್ತು ಜನರಿಗೆ ಏನು ಸಂಶೋಧನೆ ಮಾಡಿದ್ವಿ ಅಂದರೆ, ಅವರಿಗೆ ಆರು ವಿಷಯಗಳನ್ನು ಹೇಳ್ಕೊಟ್ವಿ. ಆ ಆರು ವಿಷಯಗಳನ್ನು ಅವ್ರ ಮನೆಯಲ್ಲಿ ಮಾಡಬೇಕು. ಪ್ರತಿ ಆರು ತಿಂಗಳದ್ದು ಸಂಶೋಧನೆ, ಪ್ರತಿ ತಿಂಗಳು ನಮ್ಮಲ್ಲಿ ಬಂದು ನೋವನ್ನೆಲ್ಲ ಚೆಕ್ ಮಾಡಿಸ್ಕೋಬೇಕು. ನಮ್ಮ ಫಿಸಿಯೋಥೆರಪಿ ಡಿಪಾರ್ಟ್ಮೆಂಟ್ ಇದೆ, ಅಲ್ಲಿ ಪೇಯ್ನ್ ಸ್ಕೇಲಲ್ಲಿ ನೋವು ಎಷ್ಟು ಕಡಿಮೆ ಆಯಿತು ಅಂತ ಹೇಳಬೇಕು, ಎಲ್ಲ ಮಾಡಿ ಹೋಗಬೇಕು. ಎಸ್, ಅವರೆಲ್ಲ ಒಪ್ಪಿದ್ರು. ಪ್ರೊಸೀಜರೆಲ್ಲ ಹೇಳಿದ್ವಿ, ನಾನು ಸ್ವಲ್ಪ ವೇಗವಾಗಿ ಹೇಳ್ಬಿಡ್ತೇನೆ. ಆ ಪ್ರತಿ ತಿಂಗಳು ಅವ್ರು ಬರ್ತಾಯಿದ್ರು, ಅವರೆಲ್ಲ ಚೆಕ್ ಮಾಡಿಸ್ಕೊಂಡು ಹೋಗ್ತಾಯಿದ್ರು. ಅವ್ರಿಗೆ ನಾವು ಆರು ವಿಷಯ ಹೇಳಿದ್ವಿ, ಒಂದೊಂದೇ ವಿಷಯ ಬರೆದಿಟ್ಕೊಳ್ಳಿ ನೀವು, ಈ ಎಲ್ಲ ರೋಗಗಳಿಗೂ ಇದು ಅನುಕೂಲ ಆಗುತ್ತೆ, ಎಸ್ಪೆಷಲಿ ನೋವನ್ನು ಕಡಿಮೆ ಮಾಡಲಿಕ್ಕೆ ತುಂಬ ಅನುಕೂಲ ಆಗುತ್ತೆ. ಒಂದು, green juice therapy. Green juice therapy ಅಂದರೆ ಸೋಮವಾರ ಕರಿಬೇವು, ಬುಧವಾರ ಪಾಲಕು, ಇನ್ನೊಂದು ದಿವಸ ಸಬ್ಬಸಿಗೆ, ಇನ್ನೊಂದು ದಿವಸ ದೂರ್ವೆ, ಇನ್ನೊಂದು ದಿವಸ ತುಳಸಿ, ಇನ್ನೊಂದು ದಿವಸ ಮೆಂತೆ, ಇನ್ನೊಂದು ದಿವಸ ನುಗ್ಗೆ, ಹೀಗೆ ಇಷ್ಟು ಇಷ್ಟು ಸೊಪ್ಪು. ಓಕೆ, ಒಂದು ಚಮಚ ಕಪ್ಪೆಳ್ಳು, ಒಂದು ಚಮಚ ಬಿಳಿ ಎಳ್ಳು, ಒಂದು ಚಮಚ ಅಗಸೆ ಬೀಜ ಮತ್ತು ಎರಡು ಚಮಚ ಶುಗರ್ ಇಲ್ಲ ಅಂದರೆ ಬೆಲ್ಲ, ಇಲ್ಲ ಅಂದರೆ ಬೆಲ್ಲ ಇಲ್ಲ. ಇಷ್ಟನ್ನು ಹಾಕಿ ನೀರು ಹಾಕಿ ಮಿಕ್ಸರ್ಲಿ ತಿರುಗಿಸಿ ಒಂದು ಗ್ಲಾಸ್ ಜ್ಯೂಸ್ ಮಾಡಿ ಬೆಳಗ್ಗೆ ತಿಂಡಿಗಿಂತ ಮುಂಚೆ ತೆಗೆದುಕೊಳ್ಬೇಕು. ನೋಡಿ, ಕಾಡ್ಕೋಣ, ಮಂಡಿ ನೋವಿಲ್ಲ, ಅದು ತಿನ್ನೋದು ಸೊಪ್ಪು. ನಮಗೆ ಸೊಪ್ಪು ತಿನ್ಲಿಕ್ಕಾಗತ್ತಾ? ಇಲ್ಲ. ಪ್ರವೀಣ್ ಅವ್ರು ಹೇಗೆ ಡಿಸೈನ್ ಮಾಡಿದ್ರು, ಸೊಪ್ಪಿನ ಬದಲಿಗೆ ನಾವು ಹುಲ್ಲಿನ ಬದಲಿಗೆ ಸೊಪ್ಪು, ಯಾವ ಥರದ್ದು? ಜ್ಯೂಸ್ ಮೂಲಕದ. ಎಸ್, ಈ ಒಂದು ಗ್ರೀನ್ ಜ್ಯೂಸನ್ನು ಡೈಲಿ ಕುಡಿಬೇಕು. ಇದು ಹೆಸರೇ ಗ್ರೀನ್ ಜ್ಯೂಸ್ ಥೆರಪಿ. ಎಸ್, ಎರಡನೇದು ನಾವು ಹೇಳಿದ್ದು ಸೂರ್ಯ ಸ್ನಾನ. ಯಾಕೆಂದರೆ ಕ್ಯಾಲ್ಶಿಯಂ ಸಿಕ್ತು, ಐರನ್ ಸಿಕ್ತು, ವಿಟಮಿನ್ ಡಿ ಬೇಡವಾ? ವಿಟಮಿನ್ ಡಿ ಇಲ್ಲದೆ ಇದ್ದರೆ ಅದು ಟ್ರಾನ್ಸ್ಪೋರ್ಟ್ ಆಗಲ್ಲ. ವಿಟಮಿನ್ ಡಿ ಹೇಗೆ ಸಿಗುತ್ತೆ? ಸೂರ್ಯ ಸ್ನಾನದಿಂದ. ಬೆಳಿಗ್ಗೆ ಅಥವಾ ಸಾಯಂಕಾಲ, ಬೆಳಗ್ಗೆ ಏಳುವರೆ ಟೈಮಲ್ಲಿ ಅಥವಾ ಸಾಯಂಕಾಲ ಐದು ಗಂಟೆ ಟೈಮಲ್ಲಿ ಮಿನಿಮಮ್ ಡ್ರೆಸ್ ಹಾಕಿ ಇಪ್ಪತ್ತರಿಂದ ಮೂವತ್ತು ನಿಮಿಷ ಸೂರ್ಯನ ಬೆಳಕಲ್ಲಿ ಇರಬೇಕು. ಪ್ರಾಣಾಯಾಮ ಮಾಡಿ, ಡಿ ಆರ್ ಟಿ ಮಾಡಿ, ಆಳ ವಿಶ್ರಾಂತಿ ಮಾಡಿ, ಎಕ್ಸಸೈಸ್ ಮಾಡಿ, ಹಾಗೆ ಕೂತ್ಕೊಳ್ಳಿ, ಸೂರ್ಯನ ಬೆಳಕಲ್ಲಿ ಇರಬೇಕು. ಎರಡು ಹೇಳಿದ್ವಿ, ಅವ್ರು ಮಾಡ್ಲಿಕ್ಕೆ ಒಪ್ಪಿದರು. ಮೂರನೇದು ನಾವು ಹೇಳಿದ್ದು ಅವರಿಗೆ ಕಾಳಿನ ಪಲ್ಯ. ಯಾಕೆಂದರೆ ಪ್ರೋಟೀನ್ ಇಲ್ಲ, ಪ್ರೋಟೀನ್ ಅನೇಕರ ಆಹಾರದಲ್ಲಿಲ್ಲ, ವೆಜಿಟೇರಿಯನ್ಸ್ ತುಂಬ ಇದ್ದರು. ಹಾಗಾಗಿ ಅವರಿಗೆ ಸೋಯಾ ಪ್ರೋಟೀನ್ ಪೌಡ್ರ್ ತೊಗೊಳ್ಳಿ, ಇಲ್ಲ ಪ್ರೋಟೀನ್ ಸಲುವಾಗಿ ಕಾಳಿನ ಪಲ್ಯ ತೊಗೊಂಡ್ವಿ ಅಂತ ಹೇಳಿದ್ವಿ, ಅವ್ರು ಒಪ್ಪಿದರು. ಸೊ ಮೂರಾಯಿತು. ನಾಲ್ಕನೇದು ನಾವು ಅವರಿಗೆ ಹೇಳಿದ್ದು omega three fatty acid, essential fat, ನಮ್ಮಲ್ಲಿ ಇರದೇ ಇರುವಂಥ ಫ್ಯಾಟ್, ಇನ್ಫ್ಲಮೇಷನ್ನ ಕಡಿಮೆ ಮಾಡುವಂಥ fat, omega three fatty acid. So ಇದನ್ನು ಬೆಳಗ್ಗೆ ಒಂದು, ರಾತ್ರಿ ಒಂದೊಂದು ಫುಡ್ ಸಪ್ಲಿಮೆಂಟ್ ಮಾತ್ರೆ, ಸಾವಿರ ಎಮ್ ಜಿದು ಮಾತ್ರೆನ ತೆಗೆದುಕೊಳ್ಳಿಕ್ಕೆ ಹೇಳಿದ್ವಿ. ಇದು ಸೈಡ್ ಎಫೆಕ್ಟ್ ಇಲ್ಲ ಅದಕ್ಕೆ, ಯಾಕಂದರೆ ಅದೊಂದು ಆಹಾರ, ಅದೊಂದು ಫ್ಯಾಟ್, ಕೆಟ್ಟ ಕೊಬ್ಬನ್ನು ನಿರ್ಮೂಲನೆ ಮಾಡುವಂಥ ಒಳ್ಳೆ ಕೊಬ್ಬು. ಹೇಗೆ ಮುಳ್ಳನ್ನು ಮುಳ್ಳಿಂದಲೇ ತೆಗಿತೇವೆ ಅದೇ ರೀತಿ. ಸೊ ಏನೇನಾಯಿತು ಅಲ್ಲಿಗೆ? ಗ್ರೀನ್ ಜ್ಯೂಸ್ ಥೆರಪಿ, ಓಕೆ. ಎರಡನೇದು ನಾನು ಹೇಳಿದ್ದು ಸೂರ್ಯ ಸ್ನಾನ, ಮೂರನೇದು ಕಾಳಿನ ಪಲ್ಯ, ನಾಲ್ಕನೇದು ಒಮೆಗಾ ತ್ರೀ, ಐದನೇದು ವ್ಯಾಯಾಮ. ಸೊಂಟ ನೋವಿಗೆ ಹಿಂದೆ ಬಗ್ಗು ವ್ಯಾಯಾಮ ಹೇಳಿದ್ವಿ, ಮಂಡಿ ನೋವಿಗೆ ಈ ಥರ ಕಾಲನ್ನು ಮಡಚುವಂಥ ವ್ಯಾಯಾಮವನ್ನು ಹೇಳ್ಕೊಟ್ವಿ. ಕೆಲವು ವ್ಯಾಯಾಮ ಬರುತ್ತೆ ಅದಕ್ಕೆ ಅಂತಲೇ. ಸೊ ವ್ಯಾಯಾಮವನ್ನು ಹೇಳ್ಕೊಟ್ವಿ. ಇಪ್ಪತ್ತು ಜನ ಮಹಿಳೆಯರಿಗೆ ನಾವು ಆರು ವಿಷಯಗಳನ್ನು ಫಾಲೋ ಮಾಡಲಿಕ್ಕೆ ಹೇಳಿದ್ವಿ. ಆ ಆರು ವಿಷಯಗಳನ್ನು ನೀವು ಬರ್ಕೊಳ್ತಾ ಇದ್ದೀರಾ. ಮಂಡಿ ನೋವು ಇರೋರು ಇದನ್ನು ದಯಮಾಡಿ ಫಾಲೋ ಮಾಡಿ, ನಿಮಗೆ ಮಂಡಿ ನೋವು ಕಡಿಮೆ ಆಗುತ್ತೆ. ಸೊ ಯಾವುದೇ ಸಂದೇಹ ಇಲ್ಲ. ಕೆಲವರಿಗೆ ಕಡಿಮೆ ಆಗದೇ ಇರ್ಬೋದು, ನಾನು ಅದನ್ನು ಹೇಳ್ತೇನೆ ಫಲಿತಾಂಶವನ್ನು. ಇಪ್ಪತ್ತು ಜನ ಮಹಿಳೆಯರಲ್ಲಿ ಅವ್ರಿಗೆ ನಾವು ಹೇಳಿದ್ವಿ, ಒಂದು ಗ್ರೀನ್ ಜ್ಯೂಸ್ ಥೆರಪಿ ನಿಮ್ಗೆ ಹೇಗೆ ಮಾಡೋದು ಅಂತ ಹೇಳ್ಕೊಟ್ಟೆ, ಸೂರ್ಯ ಸ್ನಾನ, ಒಮೆಗಾ ತ್ರೀ, ವ್ಯಾಯಾಮ. ಹಾಗೆಯೇ ನಾವು ಇನ್ನೊಂದು ಹೇಳಿರೋದು ಶೇಂಗಾ ತಿನ್ನೋದು. ಯಾಕಂದರೆ ಪ್ರೋಟೀನ್ ಸಿಗಬೇಕು, ಒಳ್ಳೆ ಫ್ಯಾಟ್ ಸಿಗಬೇಕು. ಬಾದಾಮಿ ತಿನ್ನಿ ಅಂದರೆ ಕೆಲವರಿಗೆ ಬಡವರಿಗೆ ಕಷ್ಟ ಆಗ್ಬೋದು. ಬಡವರು ಬಾದಾಮಿ ಯಾವುದು? ಶೇಂಗಾ ಅಥವಾ ಕಡಲೆಕಾಯಿ ಬೀಜ. ಸೊ ನಾವು ಹೇಳಿದ್ವಿ ಐವತ್ತು ಗ್ರಾಮ್ನಷ್ಟು ಕಡಲೆಕಾಯಿ ಬೀಜವನ್ನು ತೆಗೆದುಕೊಳ್ಬೇಕು. ಸೊ ಐವತ್ತು ಗ್ರಾಮ್ ಕಡಲೆಕಾಯಿ ಬೀಜವನ್ನು ನೆನೆಸಿ, ಅಥವಾ ಒಂದು ದಿವಸ ನೆನೆಸ್ತೀನಿ, ಒಂದು ದಿವಸ ಬೇಯಿಸ್ತೀನಿ, ಒಂದು ದಿವಸ ರೋಸ್ಟ್ ಮಾಡ್ತೀನಿ, ಫ್ರೈ ಅಲ್ಲ ರೋಸ್ಟ್, ಜಸ್ಟ್ ಬಿಸಿ ಮಾಡಿ, ಈ ರೀತಿಯಾಗಿ ನಾವು ಅವರಿಗೆ ಹೇಳ್ಕೊಟ್ವಿ. ಸೊ ಮೊಳಕೆ ಕಾಳುಗಳು, ಒಟ್ಟು ಈ ಆರು ವಿಷಯಗಳನ್ನು ನಾವು ಅವರಿಗೆ ತಿಳಿಸಿದ್ವಿ. ಆರು ತಿಂಗಳಾದಮೇಲೆ, ಪ್ರತಿ ತಿಂಗಳು ಅವ್ರು ಬರ್ತಿದ್ದು, ಆರು ತಿಂಗಳಾದಮೇಲೆ ಫಲಿತಾಂಶ ಹೇಳಿಬಿಡ್ತೇನೆ. ಆರು ತಿಂಗಳಾದಮೇಲೆ ನೋಡಿದಾಗ ಇಪ್ಪತ್ತು ಜನ ಮಹಿಳೆಯರಲ್ಲಿ ಇಬ್ಬರು ಫಾಲೋಅಪ್ಗೆ ಬರಲಿಲ್ಲ, ಬರೀ ಹದಿನೆಂಟು ಜನ ಇದ್ದರು ನಮಗೆ. ಸರಿ, ಇಬ್ಬರು ಹೋಯ್ತಾ ಅಲ್ಲಿಗೆ. ಮತ್ತಿಬ್ಬರು ಹೇಳಿದ್ರು ಡಾಕ್ಟ್ರೆ ನಮ್ಗೆ ಕಡಿಮೆ ಆಗಿಲ್ಲ ನೋವು ಅಂತ. ಸರಿ, ಅಲ್ಲಿಗೆ ಹದಿನಾರು ಜನ ಉಳಿದ್ರು ಅಲ್ವಾ? ಸೊ ಹದಿನಾರು ಜನ. ಮತ್ತಿಬ್ಬರು ಹೇಳಿ ಮತ್ತಿಬ್ಬರು ಆಪ್ರೇಷನ್ ಮಾಡಿಸ್ಕೊಂಡಿದ್ರು. ಅವ್ರು ಹೇಳಿದ್ರು ಇಲ್ಲ ನಮಗೆ ತುಂಬ ನೋವು ಬಂದಿತ್ತು ಸರ್, ನಾವು ನಮ್ಮ ಡಾಕ್ಟ್ರ್ ಹೇಳಿದ್ರು ನಾವು ಸರ್ಜರಿ ಮಾಡಿಸ್ಕೊಂಡಿದ್ವಿ. ಓಕೆ, ಕೆಲವರಿಗೆ ತುಂಬ ನೋವಿದ್ದಾಗ ಸರ್ಜರಿ ಅವಶ್ಯಕತೆ ಇರುತ್ತೆ. ಸೊ ಅಲ್ಲಿಗೆ ಎಷ್ಟು ಜನ ಉಳಿದ್ರು? ಹದಿನಾಲ್ಕು ಜನ ಉಳಿದ್ರು. ಹದಿನಾಲ್ಕು ಜನರಿಗೆ ನಮ್ಮ ಪೇನ್ ಸ್ಪೆಷಲಿಸ್ಟ್ ಕೂತ್ಕೊಂಡು ಎಲ್ಲ ಪೇನ್ ಇವ್ಯಾಲ್ಯೂಯೇಟ್ ಮಾಡಿದ್ವಿ, ಕೇಸ್ ಹಿಸ್ಟ್ರಿ ತೊಗೊಂಡ್ವಿ, ಅವ್ರು ನಡೆಸಿ ನೋಡಿದ್ವಿ. ಆಶ್ಚರ್ಯ ಕಾದಿತ್ತು ವೀಕ್ಷಕರೇ, ಹದಿನಾಲ್ಕು ಜನರಿಗೆ ಕಡಿಮೆ ಆಗಲಾರದ ಮಂಡಿ ನೋವು ಸಂಪೂರ್ಣವಾಗಿ ಕಡಿಮೆ ಆಗಿತ್ತು.
ಖುಷಿ ಆಗ್ತಾ ಇದೆ ಅಲ್ವಾ? ನಮಗೆ ತುಂಬ ಖುಷಿಯಾಗಿತ್ತು, ನಮಗೆ ಥ್ರಿಲ್ ಆಗಿತ್ತು. ನಾವು ಆವತ್ತು ನೋಡಿದಂತಹ ಕಾಡುಕೋಣದ ಉದಾಹರಣೆ ಸಂಶೋಧನೆಯಲ್ಲಿ ಅದು ಸಮಾಪ್ತಿ ಆಯಿತು. ನೋಡಿ, ಇಷ್ಟೊಂದು ಶಕ್ತಿ ಪ್ರಕೃತಿಗಿದೆ. ಈ ಆರು ವಿಷಯಗಳನ್ನು ಅವರು ಫಾಲೋ ಮಾಡಿದ್ದಕ್ಕಾಗಿ ಅವರಿಗೆ ಕಡಿಮೆ ಆಗಲಾರದ ಮಂಡಿ ನೋವು ಕಡಿಮೆ ಆಯಿತು ಅಂತ ಆದರೆ ನಾವು ಯಾಕೆ ಅದನ್ನು ಫಾಲೋ ಮಾಡಬಾರ್ದು? ಈ ಆರು ವಿಷಯಗಳನ್ನು ನಾವು ಫಾಲೋ ಮಾಡ್ತಾ ಬಂದಲ್ಲಿ ಮಂಡಿ ನೋವನ್ನು ಕೂಡ ಕಡಿಮೆ ಮಾಡ್ಕೊಳ್ಬೋದು, ಸೊಂಟ ನೋವನ್ನು ಹತೋಟಿ ತರ್ಬೋದು, ಕುತ್ತಿಗೆ ನೋವನ್ನು ಕಡಿಮೆ ಮಾಡ್ಕೊಳ್ಬೋದು, ನೋವುಗಳನ್ನು ಕಡಿಮೆ ಮಾಡ್ಕೊಳ್ಬೋದು. ಸಾಕಷ್ಟು ಐರನ್ ಸಿಗುತ್ತೆ, ಕ್ಯಾಲ್ಸಿಯಂ ಸಿಗುತ್ತೆ, ವಿಟಮಿನ್ ಡಿ ಸಿಗುತ್ತೆ, ಎಲ್ಲ ಪೋಷಕಾಂಶಗಳು ಸಿಗುತ್ತೆ. ಸೊ ಹಾಗಾದರೆ ಇದನ್ನು ನಾವು ಮಾಡಿ ನೋಡೋಣ ಅಲ್ವಾ? ಸೊ ನಿಮಗೆ ಇದನ್ನು ಇನ್ನೊಂದು ಸಲ ಬರ್ಕೊಳ್ಬೇಕು, ನನ್ನ ಹತ್ರ ಬಂದು ಪರ್ಸ್ನಲಿ ಭೇಟಿ ಆಗಬೇಕು ಅಂತಿದ್ರೆ ಕೆಳಗಡೆ ದೂರವಾಣಿ ಸಂಖ್ಯೆಗಳಿದೆ, ನೀವು ದು ಕರೆಯನ್ನು ಮಾಡಿ ನನ್ನನ್ನು ಪರ್ಸ್ನಲಿ ಭೇಟಿ ಮಾಡಿ ನಿಮ್ಮ ತೊಂದರೆಯನ್ನು, ನಿಮ್ಮ ತೂಕ ಕಡಿಮೆ ಮಾಡ್ಕೊಳ್ಳುವಂಥ ವಿಧಾನವನ್ನು, ನೋವು ಕಡಿಮೆ ಮಾಡ್ಕೊಳ್ಳುವಂಥ ವಿಧಾನವನ್ನು ತಿಳ್ಕೊಬೋದು. ಧನ್ಯವಾದಗಳು.
ನಮಸ್ಕಾರ. ದಿನಕ್ಕೊಂದು ನಾಟಿ ಮದ್ದು ಕಾರ್ಯಕ್ರಮದಲ್ಲಿ ಇವತ್ತು ಪಿಂಪಲ್ಸಿಗೆ, ಪಿಂಪಲ್ಸ್ನ ಕಲೆಗಳಿಗೆ, ಉಳಿದೋಗಿರುವಂಥ ಕಲೆಗಳಿಗೆ ಕೆಲವು ಮನೆ ಔಷಧಿಗಳನ್ನು ತೋರಿಸ್ತಾ ಇದ್ದೀವಿ. ಅಂದರೆ ಪಿಂಪಲ್ಸ್ ಬರುತ್ತೆ ಹೋಗುತ್ತೆ, ಆದರೆ ಕಲೆಗಳು ತುಂಬ ಸಮಯ ಉಳ್ಕೊಂಬಿಟ್ಟಿರುತ್ತೆ. ಅದನ್ನು ಯಾವ ರೀತಿ ಮಾಡ್ಕೋಬೇಕು, ಅದನ್ನು ಕ್ಲಿಯರ್ ಮಾಡ್ಕೊಳ್ಳೋದು ಯಾವ ರೀತಿ ಅಂತ ಇದರಲ್ಲಿ ಮೂರು ವಿಧಾನನ ತೋರಿಸ್ತಾ ಇದ್ದೀವಿ. ಅದರಲ್ಲಿ ಒಬ್ಬೊಬ್ಬರಿಗೆ ಒಂದೊಂದು ಸೂಟ್ ಆಗುತ್ತೆ, ಒಂದೊಂದು ಸ್ಕಿನ್ನಿಗೆ ಅವರವ್ರದ್ದು ಯಾವ ಸ್ಕಿನ್ನು ಅಂತ ಒಂದು ಮೂರು ಒಂದು ಎರಡು ದಿವಸ ಮಾಡಿ ನೋಡಿ, ಅದರಲ್ಲಿ ಯಾವುದು ಸೂಕ್ತನೋ ಅದನ್ನು ಕಂಟಿನ್ಯೂ ಮಾಡಿ ಅಟ್ಲೀಸ್ಟ್ ಒಂದು ಮೂರು ತಿಂಗಳು ಮಾಡಬೇಕು. ಮೊದಲನೇದು ಅಲೋವೆರಾ ಜೆಲ್. ಈ ಥರ ಅಲೋವೆರಾನ ತೊಗೊಂಡು ಕಟ್ ಮಾಡಿ ಒಳಗಡೆ ಇರುವ ಜೆಲ್ಲನ್ನು ತೆಗೆದಾಗ ಈ ಥರ ವೈಟಾಗಿ ಬರಬೇಕು. ಈ ಥರ ಇರೋದನ್ನು ಅಪ್ಲೈ ಮಾಡಿ ಒಂದು ಮುಕ್ ಕಲೆಗಳಿರುವ ಜಾಗಕ್ಕೆಲ್ಲ ಅಪ್ಲೈ ಮಾಡಿ ಅರ್ಧ ಗಂಟೆ ಬಿಟ್ಟು ವಾಶ್ ಮಾಡ್ಬೋದು. ಎರಡನೇದು ಇದು ವರ್ಜಿನ್ ಕೋಕೋನಟ್ ಆಯಿಲ್, ಅಂದರೆ ಕೋಲ್ಡ್ ಪ್ರೆಸ್ ಕೋಕೋನಟ್ ಆಯಿಲ್. ಈ ಥರ ನಿಮಗೆ ನೀರಿಗೂ ಮತ್ತು ಇದಕ್ಕೂ ವ್ಯತ್ಯಾಸ ಗೊತ್ತಾಗಲ್ಲ, ಅಷ್ಟು ಕ್ಲಿಯರಾಗಿರುತ್ತೆ. ಆ ಥರ ವರ್ಜಿನ್ ಕೋಕೋನಟ್ ಆಯಿಲನ್ನು ತೊಗೊಂಡು ಕಾಟನ್ ಇದರಲ್ಲಿ ಡಿಪ್ ಮಾಡಿ ಎಲ್ಲೆಲ್ಲಿ ಇರುತ್ತೋ ಈ ಥರ ಕಲೆ ಇರುವ ಜಾಗಕ್ಕೆ ಇಷ್ಟೇ ಅಪ್ಲೈ ಮಾಡಿ, ಅದನ್ನು ಅಪ್ಲೈ ಮಾಡಿ ಅರ್ಧ ಗಂಟೆ ಬಿಟ್ಟು ವಾಶ್ ಮಾಡಬೇಕು. ಅದನ್ನು ಫುಲ್ ಅಪ್ಲೈ ಮಾಡಿದರೂ ಸ್ಕಿನ್ನಿಗೆ ತುಂಬ ಒಳ್ಳೆಯದು, ಅಪ್ಲೈ ಮಾಡ್ಬೋದು. ಮೂರನೇದು ಬೇಕಿಂಗ್ ಸೋಡಾ, ಅಂದರೆ ಮನೆಯಲ್ಲಿ ಸೋಡಾ ಉಪಯೋಗಿಸ್ತೀವಿ. ಆ ಸೋಡಾನ ಸ್ವಲ್ಪ ತಗೊಳ್ಳಿ, ಅದಕ್ಕೆ ಚೂರೇ ಚೂರು ನೀರು ಹಾಕಿ ಈ ಥರ ಮಿಕ್ಸ್ ಮಾಡಿ ಇದನ್ನು ಕಾಟನ್ ಬಾಲ್ ತಗೊಳ್ಳಿ, ಅದರಲ್ಲಿ ಸ್ವಲ್ಪನೇ ಅದ್ಬಿಟ್ಟು ಎಲ್ಲಿ ಇದೆಯೋ ಆ ಥರ ಅಲ್ಲಿ ಮಾತ್ರ ಅಪ್ಲೈ ಮಾಡಬೇಕು, ಬೇರೆ ಬೇರೆ ಜಾಗಕ್ಕೆ ಬರಬಾರ್ದು. ಇದನ್ನು ಎರಡು ನಿಮಿಷ ಮಾತ್ರ ಇರಬೇಕು, ಜಾಸ್ತಿ ಹೊತ್ತು ಇಡಬಾರ್ದು. ಸೊ ಆ ಥರ ಮೂರು ಒಂದೊಂದು ದಿವಸ ಮಾಡಿ ಅದನ್ನು ಪ್ರಯೋಗ ಮಾಡಿ ಮೂರನ್ನು ನೋಡಿ ಯಾವುದು ನಿಮಗೆ ಸ್ಕಿನ್ನಿಗೆ ಸೂಟ್ ಆಗುತ್ತೋ ಅದನ್ನು ಮಾಡ್ಬೋದು. ಇದರ ಜೊತೆಯಲ್ಲಿ ನಿಮಗೆ ಒಮೆಗಾ ತ್ರೀ ಹೆಲ್ಪ್ ಆಗುತ್ತೆ. ಅದರ ನೆಕ್ಸ್ಟು ಡಯಟು ತುಂಬ ಅವಶ್ಯಕತೆ ಇದೆ. ಸೊ ಡಯಟ್ ಜೊತೆಯಲ್ಲಿ ನ್ಯಾಚುರಲ್ ಫುಡ್ ಅಂತ ಹೇಳ್ತೀವಿ, ಆ ಥರ ನ್ಯಾಚುರಲ್ ಫುಡ್ಡು, ಅದರ ಜೊತೆಯಲ್ಲಿ ಈ ಥರ ಯಾವ್ದಾದ್ರು ಒಂದು ಮತ್ತು ಒಮೆಗಾ ತ್ರೀ, ಇದು ಮೂರು ಇಂಪಾರ್ಟೆಂಟ್. ಮೂರನ್ನು ಮಾಡ್ತಾ ಬಂದಾಗ ನಿಮಗೆ ಆ ಕಲೆಗಳು ಬೇಗ ಹೋಗುತ್ತೆ. ಈ ಥರ ಮಾಡ್ತಾ ಬಂದರೆ ಕಲೆಗಳನ್ನು ಮಾಯ ಆಗಿ ಅದರ ಜೊತೆಯಲ್ಲಿ ಫೇಸು ಗ್ಲೋ ಆಗುತ್ತೆ. ಇದನ್ನು ಕಂಟಿನ್ಯೂ ಮಾಡ್ತಾ ಮೂರು ತಿಂಗಳಾದರೂ ಮಾಡ್ತಾ ಇರಬೇಕು. ನಮಸ್ಕಾರ.